Hi friends, Oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Bangladesh ದ ಉದಯಕ್ಕೆ ಭಾರತವೇ ಕಾರಣ. ಆದರೆ ಭಾರತ ಹಾಗೆ Pakistan ದ ನಡುವೆ ಅಘೋಷಿತ ಯುದ್ಧ ನಡೆದ ಸಂದರ್ಭದಲ್ಲಿ ಭಾರತದ ಮೇಲೆ ದಾಳಿ ಮಾಡುವುದಕ್ಕೆ Bangladesh ಮುಂದಾಗಿತ್ತು ಅನ್ನುವಂತಹ ವಿಷಯ ಇದೀಗ ಬೆಳಕಿಗೆ ಬಂದಿದೆ. ಇಷ್ಟು ವರ್ಷಗಳ ಕಾಲ ಭಾರತಕ್ಕೆ ನಿಯತ್ತಾಗಿದ್ದಂತಹ Bangladesh ಇತ್ತೀಚಿನ ವರ್ಷಗಳಲ್ಲಿ ಭಾರತದ ವಿರುದ್ಧವೇ ಧ್ವನಿ ಎತ್ತಿದೆ. Pakistan ಹಾಗೆ ಚೀನಾ ದೇಶದೊಂದಿಗೆ ಕೈ ಜೋಡಿಸಿರುವಂತಹ Bangladesh ಈಗ ಭಾರತದ ಮಿತ್ರ ರಾಷ್ಟ್ರವಾಗಿ ಉಳಿದಿಲ್ಲ. ಹೌದು, ಭಾರತದ ವಿರುದ್ಧ Bangladesh ತನ್ನ ಕುತಂತ್ರ ಬುದ್ಧಿಯನ್ನ ಪ್ರದರ್ಶಿಸ್ತಾ ಇರೋದು ಈಗ ಬಹಿರಂಗ ಆಗಿದೆ. Bangladesh ದಲ್ಲಿ ಆಂತರಿಕ ಸಂಘರ್ಷಗಳು ಇನ್ನೂ ಕೂಡ ಮುಕ್ತಾಯ ಆಗಿಲ್ಲ. Bangladesh ದ ಸೇನೆ ಹಾಗೆ ಅಲ್ಲಿನ ಮಧ್ಯಂತರ ಸರ್ಕಾರದೊಂದಿಗೆ ಸಂಘರ್ಷಗಳು ಮುಂದುವರಿತಲೇ ಇವೆ. Bangladesh ದಲ್ಲಿ ಇದೀಗ ಪೂರ್ಣ ಪ್ರಮಾಣದ ಸರ್ಕಾರ ಅಥವಾ ಆಡಳಿತ ಇಲ್ಲ. ಇಲ್ಲಿ ಸೇನೆ ಹಾಗೆ ಮಧ್ಯಂತರ ಸರ್ಕಾರ ಇದೆ. ಸೇನೆ Bangladesh ದಲ್ಲಿ ಶೀಘ್ರ ಚುನಾವಣೆ ನಡೆಸಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದ್ರೆ, ಮಧ್ಯಂತರ ಸರ್ಕಾರದ ಅಧ್ಯಕ್ಷ Muhammed Yunas ಅವರು ಚುನಾವಣೆಯನ್ನ ಮುಂದೂಡುವಂತಹ ಸರ್ಕಸ್ ಮಾಡ್ತಲೇ ಇದ್ದಾರೆ. ಸೇನೆ ಹಾಗೆ ಮಧ್ಯಂತರ ಸರ್ಕಾರದ ನಡುವೆ ಮುಸುಕಿನ ಗುದ್ದಾಟ ಮುಂದುವರೆದಿದೆ. ಈ ರೀತಿ ಇರುವಾಗಲೇ Bangladesh ಭಾರತದಂತಹ ದೈತ್ಯ ಸೇನೆಯ ಮೇಲೆ ದಾಳಿಗೆ ಮುಂದಾಗಿತ್ತು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈಗಾಗಲೇ ಹೇಳಿರುವಂತೆ Pakistan ಮತ್ತು ಚೀನಾದೊಂದಿಗೆ ಬಾಂಗ್ಲಾ ಕೈ ಜೋಡಿಸಿದೆ. ಶತ್ರುವಿನ ಶತ್ರು ಮಿತ್ರ ಅಂತ ಹೇಳುವಂತೆ ಮೂರು ದೇಶಗಳು ಒಂದಾಗಿದೆ. ಈ ಮೂರು ದೇಶಗಳು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹತ್ತಿರವಾಗಿದ್ದು ಭಾರತದ ವಿರುದ್ಧ ತಮ್ಮ ಕುತಂತ್ರ ಬುದ್ಧಿಯನ್ನು ಪ್ರದರ್ಶಿಸುವುದನ್ನು ಮುಂದುವರಿಸಿದೆ. ಇನ್ನು ಇತ್ತೀಚೆಗೆ ಭಾರತ ಹಾಗೆ Pakistan ದ ನಡುವೆ ತೀವ್ರ ರೀತಿಯಾದ ಸಂಘರ್ಷ ಏರ್ಪಟ್ಟಿತ್ತು. ಆ ಸಂದರ್ಭದಲ್ಲಿ ಭಾರತದ ಮೇಲೆ ದಾಳಿ ಮಾಡೋದಕ್ಕೆ ಬಾಂಗ್ಲಾ ಸರ್ಕಾರ ಮುಂದಾಗಿತ್ತು. ಆದರೆ ಅದನ್ನು ತಡೆದಿದ್ದು ಅಲ್ಲಿನ ಮಿಲಿಟರಿ ಅಂತ ಹೇಳಿ ಹೇಳಲಾಗಿದೆ. ಭಾರತ ಹಾಗೆ Pakistan ದ ನಡುವೆ ಸಂಘರ್ಷ ಪರಿಸ್ಥಿತಿ ಏರ್ಪಟ್ಟಾಗಲೇ ಭಾರತವೇನಾದರೂ Pakistan ದ ಮೇಲೆ ದಾಳಿ ಮಾಡಿದ್ರೆ ನಾವು ಭಾರತದ ವಿರುದ್ಧ ದಾಳಿಯನ್ನ ಮಾಡ್ತೇವೆ, ಭಾರತದ ಈಶಾನ್ಯ ರಾಜ್ಯದ ಏಳು ರಾಜ್ಯಗಳನ್ನ ನಾವು ಸುಲಭವಾಗಿ ವಶಪಡಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ವಿವಾದಾತ್ಮಕ ಹೇಳಿಕೆಯನ್ನ Bangladesh ದ ಮಧ್ಯಂತರ ಸರ್ಕಾರದ ಅಧ್ಯಕ್ಷ Muhammed Yunas ಕೊಟ್ಟಿದ್ರು. ಆದರೆ ತನ್ನ ರಾಷ್ಟ್ರದ ಉದಯಕ್ಕೆ ಕಾರಣವಾಗಿ ಆ ನಂತರವೂ ಆರ್ಥಿಕವಾಗಿ ಭದ್ರ ನೆಲೆಯನ್ನ ಕಂಡುಕೊಳ್ಳೋದಕ್ಕೆ ಸಹಾಯವನ್ನ ಮಾಡಿದಂತಹ ಭಾರತದ ಮೇಲೆಯೇ Bangladesh ದಾಳಿ ಮಾಡಲಿಕ್ಕೆ ಮುಂದಾಗಿತ್ತು ಎನ್ನುವ ವಿಚಾರ ಈಗ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಇನ್ನು ಚುನಾಯಿತ ಸರ್ಕಾರ ಬೇಕು. ಹೌದು, Bangladesh ದಲ್ಲಿ ಚುನಾಯಿತ ಸರ್ಕಾರ ಅಧಿಕಾರದಲ್ಲಿ ಇರಬೇಕು, ಜನರಿಂದ ಆಯ್ಕೆಯಾದವರು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು, Bangladesh ದಲ್ಲಿ ಚುನಾವಣೆ ನಡಿಬೇಕು ಅಂತ ಹೇಳಿ ಅಲ್ಲಿನ ಮಿಲಿಟರಿ ಒತ್ತಾಯಿಸ್ತಾ ಇದೆ. ಅಲ್ಲದೆ ಜನರಿಂದ ಆಯ್ಕೆಯಾಗದೇ ಇರುವವರು ದೇಶಕ್ಕೆ ಸಂಬಂಧಿಸಿದ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಅಂತ ಪ್ರಶ್ನೆಯನ್ನ ಮಾಡಿದೆ. ಇನ್ನು ದೇಶದಲ್ಲಿ ಪೊಲೀಸಿಂಗ್ ಅಥವಾ ಮಿಲಿಟರಿ ನೀತಿ ಜಾರಿ ಆಗಬಾರ್ದು, ಚುನಾವಣೆ ನಡಿಬೇಕು, ಮಿಲಿಟರಿ ಕೆಲಸ ದೇಶದ ರಕ್ಷಣೆ ಮಾಡೋದು ಹೀಗಂತ ಮಿಲಿಟರಿ ಹೇಳಿದೆ ಹೀಗಂತ ವರದಿ ಕೂಡ ಆಗಿದೆ. ಒಟ್ನಲ್ಲಿ ಭಾರತದ ಮೇಲೆ ಯುದ್ಧಕ್ಕೆ Bangladesh ಮುಂದಾಗಿದೆ ಅಂತ ಅನ್ನುವಂಥದ್ದೇ ಒಂದು ರೀತಿಯಲ್ಲಿ ಭಾರತಕ್ಕೂ ಶಾಕಿಂಗ್ ವಿಚಾರ. ಯಾಕಂತ ಹೇಳಿದ್ರೆ ಭಾರತ ಬಾಂಗ್ಲಾಗೆ ತುಂಬ ಸಹಾಯವನ್ನು ಮಾಡಿದೆ. ಇನ್ನು ಮೊನ್ನೆ ಈದ್ ಸಂದರ್ಭದಲ್ಲೂ ಕೂಡ ನಮ್ಮ ಭಾರತದ ಪ್ರಧಾನಿಗಳು ಅಂದರೆ Narendra Modi Bangladesh ಕ್ಕೆ ವಿಶ್ಯನ ಕೂಡ ಮಾಡಿದ್ರು ಈದ್ ಸಂದರ್ಭದಲ್ಲಿ. ಆದರೆ Bangladesh ಮಾತ್ರ ಪದೇ ಪದೇ ಭಾರತದ ಒಂದು ಏನಂತ ಹೇಳ್ತಾರೆ ನಂಬಿಕೆಯನ್ನು ಕಳೆದುಕೊಳ್ಳುವ ಕೆಲಸವನ್ನೇ ಮಾಡ್ತಾ ಇದೆ. Israel Iran ಸಂಘರ್ಷ ಅಪಾಯಕಾರಿ ಹಂತಕ್ಕೆ ತಲುಪಿದೆ. ಉಭಯ ದೇಶಗಳು ಪರಸ್ಪರ ಕ್ಷಿಪಣಿ ದಾಳಿಗಳನ್ನು ಆರಂಭಿಸಿವೆ. Iran ರಾಜಧಾನಿ ಟೆಹ್ರಾನನ್ನು ಗುರಿಯಾಗಿಸಿಕೊಂಡು Israel ದಾಳಿ ನಡೆಸ್ತಾ ಇದೆ. ಈ ದಾಳಿಯಲ್ಲಿ ಇನ್ನೂರಕ್ಕೂ ಅಧಿಕ ಮಂದಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇನ್ನು Israel ರಾಜಧಾನಿ ಟೆಲ್ ಅವೀವ್ ಸೇರಿದಂತೆ ಪ್ರಮುಖ ನಗರಗಳನ್ನು ಗುರಿಯಾಗಿಸಿಕೊಂಡು Iran ದಾಳಿ ನಡೆಸ್ತಾ ಇದೆ. ಈ ದಾಳಿಯಲ್ಲಿ ಮೂವತ್ತಕ್ಕೂ ಹೆಚ್ಚು ಯಹೂದಿಗಳು ಹತ್ಯೆಯಾಗಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಇನ್ನು ಈ ಬೆಳವಣಿಗೆಗಳ ನಡುವೆಯೇ Israel ಗೆ ಭಾರೀ ಆಘಾತವೊಂದನ್ನು Iran ನೀಡಿದೆ. Iran ಹಾರಿಸಿದ ಕ್ಷಿಪಣಿಗಳು ನೇರವಾಗಿ ಮೊಸಾದ್ ಅಂದರೆ Israel ನ ಗುಪ್ತಚರ ಸಂಸ್ಥೆ ಮುಖ್ಯ ಕಚೇರಿಯನ್ನ ಹೊಡೆದು ಉರುಳಿಸಿದೆ ಅಂತ ಹೇಳಿಬಿಟ್ಟು ಕೆಲವು ಮಾಧ್ಯಮಗಳು ವರದಿಯನ್ನ ಮಾಡಿದೆ. ಆದರೆ Israel ಮಾತ್ರ ಇದರ ಕುರಿತು ಯಾವುದೇ ರೀತಿಯಾದ ಅಫಿಷಿಯಲ್ ಹೇಳಿಕೆಯನ್ನ ಕೊಟ್ಟಿಲ್ಲ. ಇನ್ನು Israel ನ ಹೆಮ್ಮೆಯಾಗಿರುವ ಮೊಸಾದ್ನ ಮುಖ್ಯ ಕಚೇರಿಯ ಮೇಲೆ Iran ದಾಳಿ ಮಾಡಿದ್ದು ನಿಜವೇ ಆಗಿದ್ರೆ ಇದು ಯಹೂದಿಗಳ ಆಕ್ರೋಶವನ್ನ ಮತ್ತಷ್ಟು ಹೆಚ್ಚು ಮಾಡುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಆಕ್ರೋಶ ಪರಮಾಣು ದಾಳಿಯಂತಹ ಬೆಳವಣಿಗೆಗಳಿಗೂ ಕಾರಣವಾಗಬಹುದು ಅನ್ನುವಂತಹ ಒಂದು ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ. ಜೂನ್ ಹದಿಮೂರರಂದು ಬೆಳಗಿನ ಜಾವ Israel Iran ಮೇಲೆ ಭಾರೀ ವೈಮಾನಿಕ ದಾಳಿ ನಡೆಸಿತು. ಈ ದಾಳಿಯಲ್ಲಿ Iran ಸೇನಾ ಮುಖ್ಯಸ್ಥ ಮೊಹಮ್ಮದ್ ಬಾಗೇರಿ, I R G C ಮುಖ್ಯಸ್ಥ ಹುಸೇನ್ ಸಲಾಮಿ ಸೇರಿದಂತೆ ಹಲವಾರು ಹಿರಿಯ ಸೇನಾ ಅಧಿಕಾರಿಗಳು ಸಾವನ್ನಪ್ಪಿದ್ರು. ಒಟ್ಟು ಒಂಬತ್ತು ಅಣುವಿಜ್ಞಾನಿಗಳು ಮತ್ತು ಹಲವು ಹಿರಿಯ ಅಧಿಕಾರಿಗಳು ಈ ದಾಳಿಯಲ್ಲಿ ಮೃತಪಟ್ಟರು. ಇನ್ನು Israel ನ ಅಪ್ರಚೋದಿತ ದಾಳಿಗೆ ಪ್ರತಿಕ್ರಿಯೆಯಾಗಿ Iran ಭಾರೀ ಪ್ರಮಾಣದಲ್ಲಿ ಕ್ಷಿಪಣಿ ದಾಳಿಗಳನ್ನು ಮಾಡಿದೆ. ಇನ್ನು ಜೂನ್ ಹದಿಮೂರರ ರಾತ್ರಿಯಂದೇ ನೂರ ಐವತ್ತಕ್ಕೂ ಹೆಚ್ಚು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಮತ್ತು ನೂರಕ್ಕೂ ಹೆಚ್ಚು ಡ್ರೋನ್ಗಳನ್ನು ಟೆಲ್ ಅವೀವ್ ಸೇರಿದಂತೆ ಇತರ ಪ್ರಮುಖ ನಗರಗಳ ಮೇಲೆ Iran ಹಾರಿಸಿದೆ. ಇನ್ನು Iran ನಡೆಸಿದ ಪ್ರತೀಕಾರದ ದಾಳಿಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಜನರ ಪ್ರಾಣ ಹಾನಿಯಾಗಿದೆ. ಮುನ್ನೂರಕ್ಕೂ ಅಧಿಕ ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಭಾರೀ ಪ್ರಮಾಣದ ಆಸ್ತಿಗಳು ಕೂಡ ನಾಶವಾಗ್ಬಿಟ್ಟಿದೆ. ಹಲವಾರು ಕಟ್ಟಡಗಳು ಧ್ವಂಸವಾಗಿದೆ ಮತ್ತು ಹಲವಾರು ಮಂದಿ ಇನ್ನೂ ಕೂಡ ಕಾಣೆಯಾಗಿದ್ದಾರೆ. ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗಿಲ್ಲ. ಇನ್ನು Iran ನಡೆಸಿದ ಪ್ರತೀಕಾರದ ದಾಳಿ ಹಿನ್ನೆಲೆಯಲ್ಲಿ Israel ಮುಂದಿನ ದಿನಗಳಲ್ಲಿ ಇನ್ನಷ್ಟು ದಾಳಿಗಳನ್ನು ನಡೆಸಲಿದೆ ಅಂತ ಹೇಳಿ ಪ್ರಧಾನಿ ನೆತನ್ಯಾಹು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಪ್ರತ್ಯುತ್ತರವಾಗಿ ಇರಾನಿನ ದಾಳಿಗಳು ತೀವ್ರಗೊಳ್ಳುತ್ತೆ ಅಂತ ಹೇಳಿ Iran ಸರ್ಕಾರ ಕೂಡ ಹೇಳಿಕೆಯನ್ನ ಕೊಟ್ಟಿದೆ. ಆದರೆ ಸ್ನೇಹಿತರೆ, Iran ವಿರುದ್ಧ Israel ದಾಳಿಯಲ್ಲಿ ಮೊಸಾದ್ ಕೂಡ ನೆರವಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಇನ್ನು ಈ Iran ಅಧಿಕಾರಿಗಳಿಗೆ ಮೊಸಾದ್ನ ಬಗ್ಗೆ ತುಂಬ ಭಯ ಇದೆ. ಅವ್ರು ಹೇಗಿದ್ದಾರೆ, ಏನು ಮಾಡ್ತಾರೆ, ಯಾವ ರೀತಿಯಾಗಿರ್ತಾರೆ, ಯಾವ ಕೆಲಸಗಳನ್ನ ಮಾಡ್ತಾರೆ ಅಂತ ಹೇಳಿ ಇರಾನ್ಗೆ ಅದುವೇ ದೊಡ್ಡ ತಲೆನೋವಾಗಿ ಕಾಡ್ತಾ ಇದೆ. ಇನ್ನು ಏನಂತ ಹೇಳಿದ್ರೆ, ಇರಾನ್ನವರು ಕಂಡ ಕಂಡವರನ್ನೆಲ್ಲ ಇವರು ಮೊಸಾದ್ ಗುಂಪಿನವರು, ಇವರು ನಮ್ಮ ಮೇಲೆ ಡಿಟೆಕ್ಟಿವ್ ಮಾಡ್ತಾ ಇದ್ದಾರೆ, ನಮ್ಮ ಮೇಲೆ ಸ್ಪೈ ಮಾಡ್ತಾ ಇದ್ದಾರೆ ಅಂತ ಹೇಳಿ ಯಾರ ಮೇಲೆ ಚಿಕ್ಕ ಅನುಮಾನ ಬರುತ್ತಾ ಅವರೆಲ್ಲರನ್ನು ಕೂಡ Iran ಗಲ್ಲಿಗೇರಿಸ್ತಾ ಇದೆ. ಒಂದ್ ಕಡೆ ಮೊಸಾದ್, ಮತ್ತೊಂದು ಕಡೆ Israel ವಾಯುಪಡೆ. ಈ ಎರಡೂ ಸಿಂಹಗಳ ಒಂದು ದಾಳಿಗೆ, ಇಬ್ಬರ ದಾಳಿಗೆ Iran ಮಾತ್ರ ಬೆಚ್ಚಿ ಬಿದ್ದಿದೆ. ಮೊಸಾದ್ನ ಜಾಲವನ್ನ ಮಟ್ಟ ಹಾಕಲಿಕ್ಕೆ ಇರಾನಿನ ಅಧಿಕಾರಿಗಳು ತುಂಬಾ ಪರದಾಡ್ತಾ ಇದ್ದಾರೆ. ಶಂಕಿತ ವ್ಯಕ್ತಿಗಳ ಬಗ್ಗೆ ನಿಮ್ಗೆ ಏನಾದರೂ ಅನುಮಾನ ಇದ್ರೆ ಅಥವಾ ಯಾರಾದರೂ ಇವರು ಮೊಸಾದ್ ಅಂತ ಹೇಳಿ ನಿಮಗೆ ಅನಿಸಿದ್ರೆ ಅಂಥವರ ಬಗ್ಗೆ ನಮಗೆ ಮಾಹಿತಿಯನ್ನ ಕೊಡಿ, ಇವರು ನಮ್ಮ ವಿರುದ್ಧವೇ ಸ್ಪೈ ಮಾಡಿ ನಮ್ಮನ್ನೇ ಹೊಡೆದು ಹಾಕ್ತಾರೆ, ಹಾಗಾಗಿ ಇವರ ಬಗ್ಗೆ ನಿಮ್ಗೇನಾದರೂ ಮಾಹಿತಿ ಇದ್ರೆ ನಮಗೆ ತಿಳಿಸಿ ಅಂತ ಹೇಳಿ ಇರಾನಿನ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಒಟ್ನಲ್ಲಿ Iran ಹಾಗೆ Israel ನ ದಾಳಿಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇನ್ನೇನಾದರೂ ಈಗೇನಾದರೂ ಮೊಸಾದ್ನ ಒಂದು ಗುಂಪನ್ನು ಅಥವಾ ಮೊಸಾದ್ನ ಆಫೀಸನ್ನು Iran ಹೊಡೆದು ಹಾಕಿರುವಂಥದ್ದು ನಿಜವೇ ಆಗಿದ್ರೆ Israel ಗೆ ಮಾತ್ರ ಮತ್ತಷ್ಟು ಕೋಪ, ಅದು ಕೆರಳಿ ಕೆಂಡವಾಗೋದಂತೂ ಸತ್ಯ. ಅದರ ಪ್ರತೀಕಾರ ಯಾವ ರೀತಿಯಾಗಿ ಇರ್ತದೆ ಅನ್ನುವಂಥದ್ದೇ ಒಂದು ರೀತಿಯಲ್ಲಿ ಇದೀಗ ಅನುಮಾನಗಳು ಕೂಡ ಮೂಡುವಂತೆ ಮಾಡಿದೆ. ಸ್ನೇಹಿತರೆ, ಮಧ್ಯಪ್ರಾಚ್ಯದ ಈಗಿನ ಪರಿಸ್ಥಿತಿ, Israel Iran ನ ಅಬ್ಬರ ಇದೆಲ್ಲವೂ ನೋಡ್ತಾ ಇದ್ರೆ ಇಡೀ ಜಗತ್ತಿಗೆ ಕಂಟಕ ತರ್ತಾ ಇರುವಂತಹ ಒಂದು ಮಹಾಯುದ್ಧ ಅಂತಲೇ ಹೇಳಿ ಹೇಳಲಾಗ್ತಾ ಇದೆ. ಇಂತಹ ಸಮಯದಲ್ಲೇ ಅಮೆರಿಕದ ಅಧ್ಯಕ್ಷ Donald Trump ಕೂಡ ಖಡಕ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. Iran ಹಾಗೆ America ನಡುವೆ ಘೋರವಾದ ಶತ್ರುತ್ವ ಇದ್ದು ಇಬ್ರು ಕೂಡ ಸ್ನೇಹದಿಂದ ಚರ್ಚೆ ಮಾಡ್ಕೊಳ್ಳೋದು ಬಿಡಿ, ಅದನ್ನ ಕನಸಲ್ಲೂ ಕೂಡ ನೆನಪು ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಂದ್ರೆ ಅಮೆರಿಕದ ವಿರುದ್ಧ Iran ರೊಚ್ಚಿಗೆದ್ದಿದೆ, ಹಾಗೆ Iran ವಿರುದ್ಧ ಇದೀಗ Israel ಭಾರಿ ಘೋರ ದಾಳಿಯನ್ನ ಮಾಡ್ತಾ ಇದೆ. ಹೀಗೆ ಇಬ್ಬರ ನಡುವೆ ನಡೀತಾ ಇರುವ ರಣಭೀಕರ ವಾರ್ ಸಂಚಲನಗಳನ್ನ ಸೃಷ್ಟಿಸುವ ಜೊತೆಗೆ ಪರಮಾಣು ಅಸ್ತ್ರಗಳ ಬಳಕೆ ಬಗ್ಗೆ ಕೂಡ ಭಯ ಹುಟ್ಟಿಸಿದೆ. ಹಾಗಿದ್ರೆ America ಸೇನೆ ನೇರವಾಗಿ Iran ನೆಲಕ್ಕೆ ನುಗ್ಗಿ ಕಾರ್ಯಾಚರಣೆ ನಡೆಸಲಿದ್ಯಾ ಅನ್ನುವಂತಹ ಅನುಮಾನಗಳು ಕೂಡ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಅಮೆರಿಕದ ಅಧ್ಯಕ್ಷ Donald Trump ಅವರು ಮತ್ತೊಮ್ಮೆ Iran ವಿರುದ್ಧ ಆಕ್ರೋಶದ ಕಹಳೆಯನ್ನ ಮೊಳಗಿಸಿದ್ದಾರೆ. ನಾವು ಸುಮ್ಮನೆ ಕೂತಿಲ್ಲ, ಎಲ್ಲವನ್ನ ಪ್ಲಾನ್ ಮಾಡಿಯೇ ಇಡೀ Iran ಆಕಾಶವನ್ನ ಸುತ್ತುವರೆದಿದ್ದೀವಿ, ನಮ್ಮ ಜೊತೆಗೆ ಇದೆಲ್ಲ ಇಟ್ಕೊಳ್ಬೇಡಿ ಅಂತ ಇದೀಗ Donald Trump ವಾರ್ನಿಂಗ್ ಮೆಸೇಜನ್ನು ಕೊಟ್ಟಿದ್ದಾರೆ. ಹಾಗೆ Israel ಜೊತೆಗೆ ಸೇರಿ Iran ವಿರುದ್ಧ ನೇರವಾಗಿ ಯುದ್ಧ ಮಾಡುವ ಬಗ್ಗೆ ಕೂಡ ಪರೋಕ್ಷವಾಗಿ ಮುನ್ಸೂಚನೆಯನ್ನ ನೀಡಿದ್ದಾರೆ America ಅಧ್ಯಕ್ಷ Donald Trump ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅಂಕಲ್ನ ಹೊಡಿತೀನಿ ಸುಬ್ಬಿ ಅಂತ ಹೇಳಿ ಇದೀಗ ಅಮೆರಿಕದ ಅಧ್ಯಕ್ಷ Donald Trump ಅಬ್ಬರಿಸ್ತಾ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.